ಇದು ಬಾಯಿ.
ಸರ್, ಅದು ಹಲ್ರಿ.
ಅಲ್ಲಲ್ಲ ನಿಮ್ಮ
ಏ
ಸೀದಾ ಮಾತ್ರ ಹೇಳ್ತೀನಿ ನಿನಗೆ.
ಸರ್, ಏನ್ ಮಾತಾಡ್ತೀನಿ ನೋಡ್ರಿ.
ಸರ್ ಹೇಳ್ತಾನೆ, ಏನ್ ಹೇಳ್ತಾರ ಗೊತ್ತಿಲ್ಲ, ಹಲ್ಲ ಅಂತೇಳಿ.
ಸರ್
ಕೆಟ್ಟ ಆಗೋದ ಹೋ ಮಾರಾಯ. ಹಾ, ಬಿಡ್ಬಿಡ, ಎಲ್ಲ ಇಲ್ಲಿ ಬರ್ರಿ. ಹ್ಮ್,
ಎಲ್ಲರೂ ನೋಡ್ರಿ.
ಸರ್ ಹಲ್ಲ ಹಲ್ಲಲ್ಲತ್ತ
ಇಲ್ಲಿ ಬರ್ರಿ, ಜೀರ್ಣಕ್ರಿಯೆಗಳು ಬರ್ರಿ.
ಅಲ್ಲಂಗ ಬರಾಕತ್ರಿ ಸರ, ಇಲ್ಲೇ ಐತೆ ನೀವು ಹೋಗ್ರಿ.
ನೇತ್ ನೋಡು ಒಲೆ ಪಾಚಲ. ಹಾ, ನಾವು ಅನ್ನ ತಿಂದ್ವಿ ಅಂದ್ರೆ, ಈ ಬಾಯಿಲಿ ಅನ್ನ ತಿಂದ್ವಿ ಅಂದ್ರ
ಸರ್, ನಾ ಗೋಬಿ ತಿಂತೀನಿ
ಅಲ್ಲ ಸರ್, ಬೇರೆ ಏನತ್ತ?
ನೀ ಏನು ತಿನ್ನವ ಹೇಳಕತ್ತೀನಿ ಇಲ್ಲಿ.
ಪಾನಿಪುರಿ
ನಾವು ತಿಂದಿದ್ದು ಹಿಂಗ ಬಂದು ಜಟ್ರಕ್ ಬರ್ತದ.
ಇದು ಜಟ್
ಗಟ್ರಿ.
ಬ್ಯಾಟ್ರಿ,
ಸರ್.
ಗಟ್ರಲ್ಲಪ್ಪ, ಜಠರ.
ಮುನ್ಸಿಪಾಲ್ಟಿ ಗಟ್ರ
ನಾ ಮನ್ಯಾಗ ಐತಲ್ರಿ ಜಟ್ರ ಅಂತದ್ರಿ.
ಹಾ,
ಅದು ಜನರೇಟರ್
ಜಠರ ಅಂದ್ರ ನಾವು ತಿಂದಿದ್ದಿಲ್ಲಿ ನಾಲ್ಕು ತಾಸು ಇರ್ತದ ಇಲ್ಲಿ, ಹೌದಾ?
ಇಲ್ಲ ರೀ.
ಹ್ಮ್, ಜಠರ ಇದು ಯಕೃತ್ತ.
ಜನರೇಟರ್.
ಹಾಂ ಸರ್,
ಈ ಜಠರದಾಗ ಒಂದು ಆಸಿಡ್ ಬಿಡ್ತದ ಅದು. ಅದು ಆಸಿಡ್ ಬಿಟ್ಟ ಮ್ಯಾಗ ಅದನ್ನ ಇದೈತ್ಲ ಜಠರ ಒಳಗ, ಅದನ್ನ ಮಿಕ್ಸ್ ಮಾಡ್ತದ, ಸಣ್ಣ
ಹಾಂ ಸರ್,
ಗ್ರೈಂಡರ್ ಮಾಡ್ತೀನಿ.
ಸಣ್ಣ ಮಾಡ್ತದ.
ಹಾ, ಗ್ರೈಂಡರ್.
ಸಣ್ಣ ಮಾಡಿದ್ದು ಅಲ್ಲಿದಿಂದ ಡೈರೆಕ್ಟ್ ಸಣ್ಣ ಕರಳಿ ಬರ್ತದ.
ಹಾಂ ಸರ್.
ಸಣ್ಣ ಕರಳನಾಗ ಬೇಕಾದದ್ದು ಸಣ್ಣ ಕರಳು ಇಟ್ಕೋತದ, ಬೇಡಾದದ್ದು ದೊಡ್ಡ ಕರಳನಾಗ ಬಿಡ್ತದ. ಹಿಂಗಾಯ್ಸ್ ಬಂದ್ ಕೇಸಿ ಗುದುದ್ವಾರನಾಗ ಗುದು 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 ತೆಳ ಬಿದ್ದು ಬಿಡ್ತದ. ಹ್ಮ್ ಹ್ಮ್
ಮತ್ ಸರ ನೀವು ಅಕಸ್ಮಾತ್ ಶೇಂಗಾ ಹಿಂಡಿ ಶೇಂಗಾ ಹೋಳಿಗೆ ತಿಂದಿದ್ದೀರ ಅಂದ್ರೆ ತುಸು ತುಸು.
ಹೇ ಹೇ ತುಸು ತುಸು ಬರ್ತದ ಅವಾಗ.
ಸರ ಪತ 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 ಹೋಗಿರ್ಬೇಕ್ರಿ ಅದು.
ಹ್ಮ್, ಪಾತ ಪಾತಲ್ಲ, ತುಸು ತುಸು ಬರ್ತದ, ಸಿಕ್ಕೋತದ ಅದು.
ಏ, ಇಲ್ಲ, ನಮ್ಮ ನಮ್ಮ ದೋಸ್ತ ಏನ
ಸರ್, ಮಸಾಲೆ ತಿಂದಿದ್ರಿ?
ಮಸಾಲೆ ತಿಂದ್ರೆ ಬರ್ದೇ ಇಲ್ಲ ಒಟ್ಟದು, ಬರದೇ ಇಲ್ಲ.
ಉರಿತದ್ರಿ ಸರ್, ಉರಿತದ್ರಿ,
ನೀ ಅಂತ ನೀ ಅವತ್ತ ಹೇಳೋದೇ ಇಲ್ಲ ಅವತ್ ನೀ.
ಅಲ್ಲೇ ಕುಡಿತೀನೇನ್ರಿ?
ಬಗ್ ಬಗ್ ಉರಿತ ಸರ್.
ಇದು ಸ್ಟೂಡೆಂಟ್ ಜೀರ್ಣಕ್ರಿಯೆ. ಹಾ, ಎನಿ ಡೌಟ್ಸ್?
ಸರ್, ಈಗ ನೀವು ಅಕಸ್ಮಾತ್ ಒಂದ್ಸಲ ನಾವು ಹೋಗಿ ಕೂತ್ರು ಚಂಬುಳಿಸ್ತಾನ ಪುತ್ತು ತುತ್ತು ತುತ್ತು ಹೋಗ್ಬಿಡ್ತಾ, ಅದೇ ಹೆಂಗ್ ಸರ್?
ಹಾ, ಅದು ಪುತು ತುತು ತುತು ಹೆಂಗ್ ಹೋಗ್ಕದಪ್ಪ ಅಂದ್ರ, ನೀನು ಶೇಂಗಾ ತಿಂದು ನೀರು ಕುಡಿದಂದ್ರ ಪುತು ತುತು ತುತು ಹೋಗ್ಕದ ಅದು.
ಅದು ಹೆಂಗ್?